ಗರ್ಭಿಣಿಯಾದ ಬಲ್ಕೀಸ್ ಬಾನು ಎಂಬ ಮುಸ್ಲಿಂ ಮಹಿಳೆಯನ್ನು ಗುಜರಾತಿನಲ್ಲಿ ಅತ್ಯಾಚಾರ ಮಾಡಿದವರು ಯಾರು? ಮನುಷ್ಯರಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಕೂಡ ಬಲ್ಕೀಸ್ ಬಾನು ಎಂಬ ಮುಸ್ಲಿಂ ಮಹಿಳೆಯ ಚರಿತ್ರೆ ಕಲಿಯಲೇಬೇಕು. ಇದು ಗುಜರಾತಿನಲ್ಲಿ ನಡೆದಂತಹ ಸತ್ಯವಾದ ಘಟನೆಯಾಗಿದೆ. ಗರ್ಭಿಣಿಯಾದ ಮುಸ್ಲಿಂ ಮಹಿಳೆಯನ್ನು ಅತ್ಯಾಚಾರ ಮಾಡಿದಂತಹ ನೈಜ ಘಟನೆ. ವೀಕ್ಷಕರೇ, ಬಲ್ಕೀಸ್ ಬಾನು ಎಂಬ ಮಹಿಳೆ ಈಗಲೂ ಕೂಡ ಜೀವಂತವಾಗಿ ಇದ್ದಾರೆ. ಈ ಚರಿತ್ರೆ ನೀವು ಕೇಳಿದರೆ ಮನಸ್ಸಿಗೆ ಬೇಜಾರಾಗಿ ನಿಮಗರಿವಿಲ್ಲದಂತೆ ಕಣ್ಣಿನಿಂದ ಕಣ್ಣೀರು ಜಾರಿ ಬೀಳುತ್ತೆ. Welcome back to Mangalore Voice Kannada YouTube channel. ವೀಕ್ಷಕರೇ, ನಾನು ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಇಸವಿ 2002 ಗುಜರಾತಿನಲ್ಲಿ ಭಯಂಕರವಾದ ಗಲಭೆ ಶುರುವಾಗುತ್ತೆ. ಮುಸ್ಲಿಮರನ್ನು ಟಾರ್ಗೆಟ್ ಮಾಡುತ್ತಾ ಬಂದ ಅನ್ಯ ಧರ್ಮದ ಯುವಕರ ಪಡೆ ಕಂಡ ಕಂಡಲ್ಲಿ ಅನೇಕ ಮುಸ್ಲಿಮರನ್ನು ಕೊಂದು ಹಾಕಿದರು. ಮುಸ್ಲಿಮರ ಮನೆಗಳನ್ನು ಹುಡುಕಿ ಮನೆಯೊಳಗೆ ದಾಳಿ ಮಾಡಿ ಗಂಡಸರನ್ನು ಕೊಂದು ಮಹಿಳೆಯರನ್ನು ಅತ್ಯಾಚಾರ ಮಾಡಿ ಚಿತ್ರಹಿಂಸೆ ಕೊಟ್ಟು ಕೊಲ್ಲುತ್ತಿದ್ದರು. ಮುಸ್ಲಿಮರನ್ನು ಸಾಮೂಹಿಕ ವಂಶಹತ್ಯೆ ಮಾಡುತ್ತಿರುವ ಸಮಯ. ಈ ಗಲಭೆಕೋರರ ಕೈಯಿಂದ ತನ್ನ ಪ್ರಾಣವನ್ನು ಉಳಿಸಲು 5 ತಿಂಗಳ ಗರ್ಭಿಣಿಯಾಗಿದ್ದ ಬಲ್ಕೀಸ್ ಬಾನು ತನ್ನ 3 ವಯಸ್ಸಿನ ಮಗಳು ಮತ್ತು ತನ್ನ ಗಂಡ ಮತ್ತು ತನ್ನ ಕುಟುಂಬದವರೊಂದಿಗೆ ಸೇರಿ ಸ್ವಂತ ಊರಿನಿಂದ ಮನೆ ಮಠ ಎಲ್ಲ ಬಿಟ್ಟು ರತಿಕ್ಪುರ ನಾಡಿನಿಂದ ಬೇರೆ ನಾಡಿಗೆ ಹೊರಟರು. ಚಪರ್ವಾಡ್ ಎಂಬ ಹಳ್ಳಿಗೆ ಬಲ್ಕೀಸ್ ಬಾನು ಕುಟುಂಬ ತಲುಪಿದಾಗ ದಾರಿ ಮಧ್ಯೆ 30ರಷ್ಟು ಆಯುಧಧಾರಿಗಳಾದ ಹಿಂದುತ್ವದ ಗುಂಪೊಂದು ಇವರ ಮೇಲೆ ಆಕ್ರಮಣ ನಡೆಸಿದರು. 5 ತಿಂಗಳ ಗರ್ಭಿಣಿಯಾದ ಬಲ್ಕೀಸ್ ಬಾನುವನ್ನು, ಅದೇ ರೀತಿ ಬಲ್ಕೀಸ್ ಬಾನುವಿನ ತಾಯಿಯನ್ನು, ಕುಟುಂಬದಲ್ಲಿ ಇದ್ದ ಬೇರೆ 3 ಮಹಿಳೆಯರನ್ನು, ಒಟ್ಟು 5 ಮಹಿಳೆಯರನ್ನು ಆಯುಧಧಾರಿಗಳಾಗಿ ಬಂದ ಹಿಂದುತ್ವವಾದಿಗಳ ಗುಂಪಿನ 11 ಜನರು ಸೇರಿ ಈ 5 ಮಹಿಳೆಯರನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದರು. ಸ್ನೇಹಿತರೆ, ನಾನು ಹೇಳುವ ವಿಷಯವನ್ನು ನೀವು ಸರಿಯಾಗಿ ಒಮ್ಮೆ ಅರ್ಥ ಮಾಡಿ. ಗರ್ಭಿಣಿಯಾದ 5 ತಿಂಗಳು ತುಂಬಿದ ಬಲ್ಕೀಸ್ ಬಾನುವನ್ನು ಕನಿಕರವಿಲ್ಲದೆ ಹಿಂದುತ್ವವಾದಿಗಳ ಗುಂಪು ಅತ್ಯಾಚಾರ ಮಾಡುತ್ತಾರೆ. ಆ ಹೆಣ್ಣು ಮಗು ಆ ದುಷ್ಟರ ಕೈಯಲ್ಲಿ ಎಷ್ಟೊಂದು ನೋವು ಅನುಭವಿಸಿರಬಹುದು ಎಂದು ಅರ್ಥ ಮಾಡಿಕೊಳ್ಳಿ. ಇದು ಕಥೆಯಲ್ಲ ಸ್ನೇಹಿತರೆ, ಗುಜರಾತಿನಲ್ಲಿ ನಡೆದಂತಹ ನೈಜ ಸತ್ಯ ಘಟನೆಯಾಗಿದೆ. ಆ ಬಲ್ಕೀಸ್ ಬಾನು ಎಂಬ ಮಹಿಳೆ ಈಗಲೂ ಜೀವಂತವಾಗಿದ್ದಾಳೆ. ಈ ಘಟನೆಯನ್ನು ಯಾರಾದರೂ ಸುಳ್ಳು ಅಂತ ಹೇಳುವವರಿದ್ದರೆ ದಯವಿಟ್ಟು ಒಂದು ಬಾರಿ ಯೂಟ್ಯೂಬ್ ಅಥವಾ ಗೂಗಲ್ನಲ್ಲಿ ಬಲ್ಕೀಸ್ ಬಾನು ಅಂತ ಸರ್ಚ್ ಮಾಡಿದರೆ ಇವರ ವಿಡಿಯೋಗಳು ಈಗಲೂ ನಿಮಗೆ ಕಾಣಸಿಗುತ್ತೆ. ನಾನು ವಿಷಯಕ್ಕೆ ಬರುತ್ತೇನೆ. ಹಿಂದುತ್ವವಾದಿಗಳ ಗುಂಪು 5 ಮಹಿಳೆಯರನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡುತ್ತಾರೆ. ಬಲ್ಕೀಸ್ ಬಾನುವಿನ 3 ವಯಸ್ಸಿನ ಸಲೋಹಾ ಎಂಬ ಮುಗ್ಧ ಹೆಣ್ಣು ಮಗುವನ್ನು ರೌಡಿಗಳು ಕಲ್ಲಿನಿಂದ ಹೊಡೆದು ಹೊಡೆದು ಸಾಯಿಸುತ್ತಾರೆ. ಸ್ನೇಹಿತರೆ, ಯಾವುದೇ ತಪ್ಪು ಮಾಡದ 3 ವಯಸ್ಸಿನ ಹೆಣ್ಣು ಮಗುವನ್ನು ಕಲ್ಲಿನಿಂದ ಹೊಡೆದು ಹೊಡೆದು ಸಾಯಿಸುತ್ತಾರೆ. ಒಂದು ಬಾರಿ ಆ ಚಿತ್ರಣ ಹೇಗಿರಬಹುದು ಎಂದು ನೀವು ಒಮ್ಮೆ ಇಮ್ಯಾಜಿನ್ ಮಾಡಿಕೊಳ್ಳಿ. ಇನ್ನೊಂದು ವಿಷಯ ಏನೆಂದರೆ, ಬಲ್ಕೀಸ್ ಬಾನುವನ್ನು ಅತ್ಯಾಚಾರ ಮಾಡಿದ್ದು, ಇವರನ್ನು ಆಕ್ರಮಿಸಿದ್ದು ಪರಿಚಯವಿರುವ ತನ್ನ ನೆರೆಕೆರೆಯ ಯುವಕರಾಗಿದ್ದರು. ಪ್ರತಿದಿನ ನೋಡುತ್ತಿದ್ದ ಪ್ರತಿದಿನ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದ ತನಗೆ ಪರಿಚಯವಿರುವ ನೆರೆಕೆರೆಯ ಯುವಕರಾಗಿದ್ದಾರೆ ಬಲ್ಕೀಸ್ ಬಾನುವನ್ನು ಅತ್ಯಾಚಾರ ಮಾಡಿ ಕುಟುಂಬದವರನ್ನು ಕೊಂದು ಹಾಕಿದ್ದು. ಮೊನ್ನೆ ಮೊನ್ನೆ ಕೊಳೆತಮಜಲು ರಹಮಾನ್ನನ್ನು ಪರಿಚಯದವರೇ ಆದ ಜನರು ಕೊಂದು ಹಾಕಿದ ಹಾಗೆ ಅದೇ ರೀತಿಯಲ್ಲಾಗಿದೆ ಇದು ಕೂಡ ನಡೆದದ್ದು. ಬಲ್ಕೀಸ್ ಬಾನುವಿನ ಮನೆಯಿಂದ ಪ್ರತಿದಿನ ಹಾಲು ಖರೀದಿಸುತ್ತಿದ್ದ ಯುವಕರಾಗಿದ್ದರು ಅವರು. ಬಲ್ಕೀಸ್ ಬಾನು ಪ್ರತಿದಿನ ಮಾತನಾಡಿಸಿ ಪ್ರೀತಿಯಿಂದ ಚಾಚಾ ಅಂತ ಕರೆಯುವ ಒಬ್ಬ ಮುದುಕನಿಂದ ಹಿಡಿದು ಆ ಊರಿನ ವೈದ್ಯ ಕೂಡ ಬಲ್ಕೀಸ್ ಬಾನುವಿನ ಅತ್ಯಾಚಾರದಲ್ಲಿ ಪಾಲ್ಗೊಂಡಿದ್ದ. ಈ ಘಟನೆ ನಡೆಯುವಾಗ ಬಲ್ಕೀಸ್ ಬಾನುವಿಗೆ ಕೇವಲ 19 ವರ್ಷ ಪ್ರಾಯವಾಗಿತ್ತು. 19 ವರ್ಷದ ಆ ಹೆಣ್ಣು ಮಗು ಬದುಕಿರುವಾಗಲೇ ನರಕಯಾತನೆ ಕಂಡಳು, ಭೂಮಿಯಲ್ಲೇ ನರಕ ಕಂಡಳು. ಈ ಘೋರ ಕೃತ್ಯ ಬಲ್ಕೀಸ್ ಬಾನುವಿನ ಮೇಲೆ ಅವರು ನಡೆಸುವಾಗ ಬಲ್ಕೀಸ್ ಬಾನು ಅವರೊಂದಿಗೆ ಒಂದು ಮಾತನ್ನು ಹೇಳುತ್ತಾಳೆ. ನೀವೆಲ್ಲರೂ ನನಗೆ ಸಣ್ಣ ಪ್ರಾಯದಿಂದಲೇ ಪರಿಚಯವಿರುವವರು, ನನ್ನ ತಂದೆ ಮತ್ತು ಮಾವನ ಹಾಗೆ ಇರುವವರಲ್ಲವೇ? ನಾನು ಗರ್ಭಿಣಿಯಾಗಿದ್ದೇನೆ, ನನ್ನನ್ನು ಉಪದ್ರವಿಸದಿರಿ ಎಂದು 19 ವಯಸ್ಸಿನ ಬಲ್ಕೀಸ್ ಬಾನು ಎಂಬ ಹೆಣ್ಣು ಮಗು ಅವರೊಂದಿಗೆ ಕಾಡಿ ಬೇಡಿದಳು. ಇವಳ ಮಾತನ್ನು ಕೇಳಿಯೂ ಕಿವಿ ಕೇಳದವರಂತೆ ನಟಿಸಿದ ಆ ರಾಕ್ಷಸರಲ್ಲಿ 3 ಜನ ಬಲ್ಕೀಸ್ ಬಾನುವನ್ನು ಹಿಡಿದು ಮರದ ಹಿಂದೆ ಎಳೆದುಕೊಂಡು ಹೋದರು. ನಂತರ ಅಕ್ರಮಿಗಳಲ್ಲಿ 10ರಷ್ಟು ಜನರು ಸೇರಿ ಗರ್ಭಿಣಿಯಾದ ಬಲ್ಕೀಸ್ ಬಾನುವನ್ನು ಅತ್ಯಾಚಾರ ಮಾಡಿದರು. ಒಂದು ಗುಂಪು ಬಲ್ಕೀಸ್ ಬಾನುವಿನ ಮಗುವನ್ನು ಕಲ್ಲಿನಿಂದ ಹೊಡೆದು ಕೊಲ್ಲುವಾಗ ಇನ್ನೊಂದು ಗುಂಪು ಬಲ್ಕೀಸ್ ಬಾನುವನ್ನು ಒಬ್ಬರ ಹಿಂದೆ ಇನ್ನೊಬ್ಬರಂತೆ ಅತ್ಯಾಚಾರ ಮಾಡುತ್ತಿದ್ದರು. ಕಾಮದಾಹ ಮುಗಿದ ನಂತರ ಆ ಗುಂಪು ಬಲ್ಕೀಸ್ ಬಾನುವಿನ ಕುಟುಂಬದ 6 ಮಂದಿಯನ್ನು ಕೊಂದು ಹಾಕಿದರು. ಅದೇ ರೀತಿ ಗರ್ಭಿಣಿಯಾದ ಬಲ್ಕೀಸ್ ಬಾನುವಿನ ಹೊಟ್ಟೆಯಲ್ಲಿರುವ ನವಜಾತ ಶಿಶು ಕೂಡ ಈ ಘಟನೆಯಿಂದ ಮರಣ ಹೊಂದಿತ್ತು. ಉಳಿದ ಕುಟುಂಬದವರನ್ನೆಲ್ಲ ಕೊಂದು ಬಲ್ಕೀಸ್ ಬಾನುವನ್ನು ಬಂದು ನೋಡಿದಾಗ ಬಲ್ಕೀಸ್ ಬಾನು ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಬಲ್ಕೀಸ್ ಬಾನು ಕೂಡ ಸತ್ತಿದ್ದಾಳೆ ಅಂತ ಅವಳನ್ನು ಬಿಟ್ಟು ಅವರು ಹೋದರು. ಒಂದು ಸ್ವಲ್ಪ ಜೀವವಿದ್ದ ಹಾಗೆ ಕಂಡಿದ್ದರೆ ಬಲ್ಕೀಸ್ ಬಾನುವನ್ನು ಕೂಡ ಮತ್ತೆ ಹೊಡೆದು ಕೊಲ್ಲುತ್ತಿದ್ದರು. ಬಲ್ಕೀಸ್ ಬಾನು ಪ್ರಜ್ಞೆ ತಪ್ಪಿ ನೆಲದಲ್ಲಿ ಬಿದ್ದುದನ್ನು ಕಂಡಾಗ ಆ ರಾಕ್ಷಸರ ಸಂಘ ಎನಿಸಿದ್ದು ಬಲ್ಕೀಸ್ ಬಾನು ಕೂಡ ಸತ್ತಿದ್ದಾಳೆ ಎಂದಾಗಿತ್ತು. ವೀಕ್ಷಕರೇ, 2002ರಲ್ಲಿ ಗುಜರಾತ್ ಗಲಭೆಯಲ್ಲಿ ಇಂತಹ ನೂರಾರು ಘಟನೆಗಳು ನಡೆದಿದೆ. ನಾನು ಈ ಒಂದು ಘಟನೆಯನ್ನು ಮಾತ್ರ ಈಗ ನಿಮ್ಮೊಂದಿಗೆ ವಿವರಿಸಿದ್ದೇನೆ. ಇಂತಹ ನೂರಾರು ಘಟನೆಗಳು ಅಂದು ಗುಜರಾತ್ ಮಣ್ಣಿನಲ್ಲಿ ನಡೆದಿತ್ತು. ಸ್ವಲ್ಪ ಸಮಯದ ನಂತರ ಬಲ್ಕೀಸ್ ಬಾನುವಿಗೆ ಪ್ರಜ್ಞೆ ಬಂದು ಕಣ್ಣು ತೆರೆದು ನೋಡಿದಾಗ ತನ್ನ ಸುತ್ತಲೂ ಕುಟುಂಬದವರೆಲ್ಲ ಶತ್ರುಗಳ ದಾಳಿಗೊಳಪಟ್ಟು ವೀರ ಮರಣ ಹೊಂದಿದ್ದಾರೆ. ತನ್ನ ಪ್ರೀತಿಯ ಗಂಡ, ಮಗಳು ಎಲ್ಲರೂ ಶಹೀದಾಗಿ ಬಿದ್ದಿದ್ದಾರೆ. ಬಲ್ಕೀಸ್ ಬಾನುವಿನ ಕುಟುಂಬದ ಒಟ್ಟು 14 ಜನರು ಶತ್ರುಗಳ ದಾಳಿಗೊಳಪಟ್ಟು ಮರಣ ಹೊಂದಿದ್ದರು. ತನ್ನ ಶರೀರಕ್ಕೆ ಧರಿಸಲು ಒಂದು ತುಂಡು ವಸ್ತ್ರ ಮಾತ್ರ ಬಲ್ಕೀಸ್ ಬಾನುವಿಗೆ ಅಲ್ಲಿ ಸಿಗುತ್ತೆ. ಆ ವಸ್ತ್ರದಿಂದ ತನ್ನ ಶರೀರವನ್ನು ಮುಚ್ಚುತ್ತಾ ಹತ್ತಿರವಿದ್ದ ಗುಡ್ಡೆಯ ಕಡೆ ಬಲ್ಕೀಸ್ ಬಾನು ಓಡುತ್ತಾಳೆ. ಆ ಕಾಡಿನಲ್ಲಿ ಅವತ್ತಿನ ದಿನ ಮತ್ತು ಅವತ್ತಿನ ರಾತ್ರಿ ಇಡೀ ಒಬ್ಬಂಟಿಯಾಗಿ ತಂಗುತ್ತಾಳೆ. ಮರುದಿನ ಬೆಳಗ್ಗೆ ಗುಡ್ಡೆಯಿಂದ ಹೆದರಿ ಹೆದರಿ ಕೆಳಗಿಳಿದು ಬಂದಾಗ ಬಲ್ಕೀಸ್ ಬಾನುವನ್ನು ಒಂದು ಆದಿವಾಸಿ ಮಹಿಳೆಯೊಬ್ಬಳು ನೋಡಿ ಅವಳಿಗೆ ಧರಿಸಲು ಬೇರೆ ಒಂದು ಒಳ್ಳೆಯ ವಸ್ತ್ರ ಕೊಡುತ್ತಾಳೆ. ಆ ವಸ್ತ್ರವನ್ನು ಧರಿಸಿ ಅಲ್ಲಿಂದ ನೇರವಾಗಿ ಒಬ್ಬಂಟಿಯಾಗಿ ನಡೆದುಕೊಂಡು ಬಲ್ಕೀಸ್ ಬಾನು ಪೊಲೀಸ್ ಠಾಣೆಗೆ ಹೋದಳು. ತನ್ನನ್ನು ಆಕ್ರಮಿಸಿದ ಪ್ರತಿಯೊಬ್ಬರನ್ನು ಚೆನ್ನಾಗಿ ಪರಿಚಯವಿತ್ತು.
ಎಲ್ಲರ ವಿಳಾಸ ಮತ್ತು ಹೆಸರನ್ನು ಹೇಳಿ ಕಂಪ್ಲೇಂಟ್ ಕೊಡುತ್ತಾಳೆ. ಆದರೆ ಆ ಸ್ಟೇಷನ್ನಲ್ಲಿದ್ದ ಪೊಲೀಸ್ ಬಲ್ಕೀಸ್ ಬಾನುವನ್ನು ಅತ್ಯಾಚಾರ ಮಾಡಿದ ಜನರಿಗಿಂತಲೂ ಭೀಕರವಾದ ರಾಕ್ಷಸನಾಗಿದ್ದ. ಆ ಪೊಲೀಸನ ಹೆಸರು ಸೋಮಾಬಾಯ್ ಗೋರಿ. ಈ ಪೊಲೀಸ್ ಬಲ್ಕೀಸ್ ಬಾನು ಕೊಟ್ಟ ಕಂಪ್ಲೇಂಟ್ ಅನ್ನು ಸ್ವೀಕರಿಸಲಿಲ್ಲ. ಬದಲಾಗಿ ಅಲ್ಲಿಂದ ಬಲ್ಕೀಸನ್ನು ಹೊರದಬ್ಬಲು ನೋಡಿದನು. ಈ ಘಟನೆ ನಡೆದು 2 ದಿನಗಳು ಕಳೆದಾಗ ಕೆಲವು ಪ್ರಾದೇಶಿಕ ಫೋಟೋಗ್ರಾಫರುಗಳು ಬಲ್ಕೀಸ್ ಬಾನುವಿನ ಕುಟುಂಬದಲ್ಲಿನ ಜನರ ಛಿದ್ರಗೊಂಡ ಮೃತದೇಹದ ಫೋಟೋಗಳನ್ನು ತೆಗೆದು ಹೊರಬಿಡುತ್ತಾರೆ. ಈ ಫೋಟೋಗಳು ದೇಶಾದ್ಯಂತ ಹರಡಿದಾಗ ಆ ಪೊಲೀಸನಿಗೆ ಕೇಸನ್ನು ಪಡೆಯಲೇಬೇಕಾದ ವಾತಾವರಣ ನಿರ್ಮಾಣವಾಯಿತು. ನಂತರ ಮೃತದೇಹಗಳ ವೈದ್ಯಕೀಯ ತಪಾಸಣೆಯಲ್ಲಿಯೂ ಸರಿಯಾದ ತಪಾಸಣೆ ಡಾಕ್ಟರ್ಗಳು ಮಾಡಲಿಲ್ಲ. ಬಲ್ಕೀಸ್ ಬಾನುವಿನ ಕುಟುಂಬದಲ್ಲಿ ದಾಳಿಗೊಳಪಟ್ಟು ಮರಣ ಹೊಂದಿದ ಜನರ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಿದ ಇಬ್ಬರು ಡಾಕ್ಟರ್ಗಳು ಮುಖ್ಯವಾದ ಯಾವುದೇ ಸಾಕ್ಷಿಗಳನ್ನು ಶೇಖರಿಸಲಿಲ್ಲ. ನಂತರ ಯಾರು ಕೊಲೆ ಮಾಡಿದ್ದಾರೋ ಆ ಆರೋಪಿಗಳಿಂದಲೇ ಬಲ್ಕೀಸ್ ಬಾನುವಿನ ಕುಟುಂಬದ ಜನರ ಮೃತದೇಹಗಳನ್ನು ಪೊಲೀಸರು ಸಮಾಧಿ ಮಾಡಲು ಹೇಳಿದರು. ಜೈಲಿನಲ್ಲಿ ಇರಬೇಕಿದ್ದ ಆರೋಪಿಗಳು ರಾಜಾರೋಷವಾಗಿ ತಿರುಗುತ್ತಿದ್ದರು. ಈ ಬಲ್ಕೀಸ್ ಬಾನು ವಂಶಹತ್ಯೆ ಕೇಸ್ನಲ್ಲಿ ಆರೋಪಿಗಳನ್ನು ರಕ್ಷಿಸಲು ಬೇಕಾಗಿ ಅಲ್ಲಿನ ಪೊಲೀಸರು ಪಣತೊಟ್ಟರು. ಗುಜರಾತ್ ಸರ್ಕಾರ ಮತ್ತು ಗುಜರಾತ್ ಪೊಲೀಸರು ಇನ್ನೂ ನನಗೆ ನ್ಯಾಯ ಕೊಡಿಸಲ್ಲ ಎಂದು ಬಲ್ಕೀಸ್ ಬಾನುವಿಗೆ ಅರ್ಥವಾಯಿತು. 2003ರಲ್ಲಿ ನ್ಯಾಯಕ್ಕಾಗಿ Balqis National Human Rights Commission of India ಇವರ ಮೂಲಕ ಕೇಸ್ ಕೊಟ್ಟಳು. ಅದರ ನಂತರ ಈ ತನಿಖೆಯನ್ನು CBI ಕೈಗೆತ್ತಿಕೊಳ್ಳುತ್ತೆ. ವೀಕ್ಷಕರೇ, ಇದರ ನಂತರ ಈ ಕೇಸ್ ಹೇಗೆ ಮುಂದುವರಿಯಿತು ಅಂತ ನೀವು ಮಾಧ್ಯಮಗಳಲ್ಲಿ ನೋಡಿರಬಹುದು. ಹಾಗಾಗಿ ಆ ವಿಷಯ ನಾನು ಹೇಳಲ್ಲ. ವೀಕ್ಷಕರೇ, ಇದಾಗಿದೆ ಬಲ್ಕೀಸ್ ಬಾನು ಎಂಬ ಮುಸ್ಲಿಂ ಯುವತಿಯ ಜೀವನದಲ್ಲಿ ನಡೆದ ಸತ್ಯ ಘಟನೆ. ಮುಸ್ಲಿಮರು ಭಯೋತ್ಪಾದಕರು ಅಂತ ಹೇಳುವ ಜನರೇ, ಇಲ್ಲಿ ಕೇಳಿ. ಈ ಭಾರತ ದೇಶದ ನಿಜವಾದ ಭಯೋತ್ಪಾದಕರು ಬಲ್ಕೀಸ್ ಬಾನುವನ್ನು ಅತ್ಯಾಚಾರ ಮಾಡಿ ಅವರ ಕುಟುಂಬವನ್ನು ಕೊಂದು ಹಾಕಿದವರಾಗಿದ್ದಾರೆ ನಿಜವಾದ ಭಯೋತ್ಪಾದಕರು. ವೀಕ್ಷಕರೇ, ಇದೇ ರೀತಿಯ ನೈಜ ಘಟನೆಗಳು ನಿಮಗೆ ತಿಳಿಯಬೇಕಾದರೆ ನಮ್ಮ ಈ Mangalore Voice Kannada ಎಂಬ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.